ಮೊಟ್ಟೆ ಬೇಕೇನ್ರವ? ಮೊಟ್ಟೆ, ಬಿಳಿ ಕೋಳಿ ಮೊಟ್ಟೆ, ನಾಟಿ ಕೋಳಿ ಮೊಟ್ಟೆ, ಮೊಟ್ಟೆ ಬೇಕೇನ್ರವ? ಮೊಟ್ಟೆ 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 ಮೊಟ್ಟೆ.
110 ರೂಪಾಯಿ, 120 ರೂಪಾಯಿ, 110 ರೂಪಾಯಿ, 130 ರೂಪಾಯಿ, 140 ರೂಪಾಯಿ.
ಲೇ ಮುದಿಯ, ನೀ ಬರ್ಬಾರ್ದು ಬಂದಾಗ ನಿನ್ಗೆ ಆಪತ್ ಬಂದ್ ಚಾಪೆ ಸುತ್ಕೊಂಡಾಗ ನಿನ್ ಕೈಗೆ ಕರಿನಾಗ್ರವ್ ಕಡಿಯ ನಿನ್ನ ನಾಲ್ಕಾಳು ಒತ್ಕೊಂಡೋಗಂಗಾಗ ನಿನ್ ಮನೆ ಮುಂದೆ ಹೊಗೆ ಹಾಕಲೇ. ಬಾಯಲ್ಲಿ ಒಂದು ಅಲ್ಲಿಲ್ವಲ್ಲ ಮೂದವಿದೆ, ನೋಡ್ಕೊ ಬರ್ಬೇಕು ಅಂತ ಗೊತ್ತಾಗಲ್ವ ನಿನ್ಗೆ?
ಏ ಮುಚ್ಕೊಳ್ಳೆ ನಿನ್ನ ಬಾಯಿನ.
ಏನ ಬಾಯ?
ನಾನು ಆವಾಗಿಂದ ನೋಡ್ತಾ ಇದ್ದೀನಿ, ಒಮ್ಮೆ ಸಮನೆ ಬಡ್ಕೋತಿದ್ಯಲ್ಲ, ನಿಂದೇನು ಬಾಯ ಬೊಂಬಾಯ?
ಲೇ ಮುದಿಯ, ಅಲ್ಲ ದಾರಿಲಿ ಸುಮ್ನೆ ಹೋಗ್ತಾ ಇರೋಳ್ಗೆ ಬಂದು ಬೇಕು ಬೇಕು ಅಂತ ಡಿಕ್ಕಿ ಹೊಡೆದು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದೆಯಲ್ಲ. ಏಯ್ ಯಾಕ್ಲ ಹೆಂಗೈತ್ಲ ಮೈಗೆ?
ಆಹಾ, ಮೈಗೆ ಹೆಂಗೂ ಇಲ್ಲ, ಮನ್ಸು ಒಂಥರ ಎಳ್ಕೊಳ್ತಾ ಐತೆ.
ಆ
ನೀನೇನು ಮಾತ್ ಮಾತ್ವೆ ಮುದಿಯಾ ಮುದಿಯಾ ಅಂತೀಯಲ್ಲ, ಕೇಳಲಿಲ್ವೇ?
ಆ ಆ ಏನ?
ಹುಣಸೆ ಮರ ಮುಪ್ಪಾದ್ರು ಅದರಲ್ಲಿರೋ ಹುಳಿ ಮುಪ್ಪಿಲ್ಲ ಅಂತ.
ಆ 60 ವರ್ಷ ತುಂಬಿರೋ ಎಲ್ಲ ಮುದುಕರು ನಿನ್ನಂಗೆ ಹೇಳೋದು. ಯಾಕಂದ್ರೆ 60 ವರ್ಷ ತುಂಬಿದ್ಮೇಲೆ ಅವ್ರಿಗೆ ಸೆಕೆಂಡ್ ಇನ್ನಿಂಗ್ ಶುರುವಾಗೋದು. ನಿಜ ನಿಜ, ನೀನ್ ಹೇಳೋದೇನೋ ನಿಜ. ಹುಣ್ಸೆ ಮರ ಮುಪ್ಪಾದ್ರೂ ಹುಳಿ ಮುಪ್ಪಾಗಲ್ಲ. ಅದೇ ಹುಣ್ಸೆ ಹಣ್ಣ ಸ್ವಲ್ಪ ದಿನ ಇಟ್ ನೋಡು, ಎಲ್ಲ ಹುಳ ಬಿದೋಯ್ತವೆ.
ವಾಸೆ ಹುಣಸೆ ಹಣ್ಣು ಹಾಕ್ಬಿಡೈತೆ ಬಿಡು.
ಅಲ್ಲ ಕಣೋ, ದಾರಿಲಿ ಬರ್ತಾ ಇರೋಳ್ಗೆ ಬೇಕು ಬೇಕು ಅಂತ ಡಿಕ್ಕಿ ಹೊಡ್ದಲ್ಲ ಯಾಕೆ? ಮೈಯಲ್ಲಿ ಕೊಬ್ಬು ಜಾಸ್ತಿ ಆಗಿದ್ಯಾ?
ಕೊಬ್ಬು ಜಾಸ್ತಿ ಏನಿಲ್ಲ, ಸರಿಯಾಗೇ ಇದೆ. ನಾನು ಆ ಕಡೆಯಿಂದ ದುಡ್ಡು ಹಾಕೊಂಡು ಬರ್ತಾ ಇದ್ದೆ, ಈ ಕಡೆಯಿಂದ ಮೊಟ್ಟೆ ಮಾರ್ಕೊಂಡು ಬರ್ತಾ ಇದ್ದೆ, ಗೊತ್ತಾಗ್ಲಿಲ್ಲ. ನನಗೂ 60 ವರ್ಷ ಪ್ರಾಯ, ಅರಳು ಮಳ್ಳು ಬೇವರ್ಸಿ ಬಡಿದೆ ದಿಕ್ಕಾಸಿ ಮುಡ.
ಏ ಯಾರಿಗ ಬೈತಾ ಇರೋದ್ ನೀನು?
ನಿನ್ನಲ್ಲೇ ಚಿತ್ರಂಗಿ, ಈ ನನ್ನ ಛತ್ರಿನ, ಈ ನನ್ನ ಛತ್ರಿ ತುದಿ ನೀನು ಬುಟ್ಟಿಗೆ ತಗಲಿ ಎರಡು ಮೊಟ್ಟೆ ಹೊಡೆದಾಕ್ಬಿಡ್ತಲ್ಲ, ಅತ್ತೇ ಬೋಲ್ತಿದ್ದೀನಿ.
ಅನ್ಯಾಯವಾಗಿ ನಂದೆರಡು ಮೊಟ್ಟೆ ಹೊಡೆದೋಗ್ಬಿಟ್ಟಲ್ಲ, ನನ್ ವ್ಯಾಪಾರ ಹೇಗ್ ಮಾಡ್ಲಿ ಅಂತ
ಒಂದ್ ಕೆಲಸ ಮಾಡು,
ಹೇಳು, ಅದನ್ನೇ ಮಾಡುವ.
ಯಾರಾದ್ರೂ ಕೇಳಿದ್ರೆ ಎಂಟಾಣಿ ಕಮ್ಮಿ ಕೊಡು,
ಆ ಆ
ಮುತ್ಕುಂದು ತಗಲಿ ಒಡೋಯ್ತು ಅನ್ನು.
ಮುದ್ಕೊಂದು ತಗ್ಲ ಏನ್ಲಾ?
ತಗಲಿ
ಮುದ್ಕೊಂದ್ ಏನ್ ತಗ್ಲಿ?
ಅದೇ ಮುತ್ಕುಂದು ಛತ್ರಿ ತುದಿ ತಗಲಿ ಹೊಡೆದೋಯ್ತು ಅನ್ನು.
ಆ ಚೆನ್ನಾಗ್ ಕುಟುಬಿಟ್ಟಿದ್ಯಾ ಅಂತ ಕಾಣುತ್ತೆ, ಅದಕ್ಕೆ ಮುಂದಕ್ಕೆ ಮೊಂಡಗಾಗೋಗದೆ.
ಎಂಟಾಣಿ ಕಮ್ಮಿ ಕೊಡು, ಯಾರಾದ್ರೂ ತಗೋತಾರ?
ಆ
ನೀನು ಬರ್ನಿಲ್ಲ, ನಾನು ಬಾರಿಸ್ಲಿಲ್ಲ, ಅದೇನೋ ತಗೊಂಡೋಗಿ ನಡುಮ್ಯಾಗಿಟ್ಟಂತೆ. ಹಂಗಾಯ್ತಲ್ಲ ನಿನ್ ಕತೆ. ಎಂತೆಂತವೋ ಹೊಡೆದೋಯ್ತವೆ. ನಿನ್ನವೇನು ನಾ ಕಾಣದ ಕೋಳಿ ಮೊಟ್ಟೆ.
ಅದೇನೋ ಅಂತಾರಲ್ಲ, ಆ ಸತ್ತು ಬೇಸತ್ತು ಅಕ್ಕನ ಮನೆಗೆ ಹೋದ್ರೆ ನಿಂತರ ಬರ್ಗೆಟ್ಟಿರೋ ಅಕ್ಕನ ಗಂಡ ಅಪ್ಪ ಅಕ್ಕಗ್ ಬಂದ್ ಕರ್ದಿದ್ನಂತೆ. ಆ ಜಾತಿಗ್ ಸೇರ್ದೋ ನೀನು. ಲೇ, ನಿನ್ನತ್ರ ನನಗೆಂತ ಮಾತು ಅಂತ ಎಲ್ಲಿ ಎತ್ತು ಎತ್ತು.
ಕಡಿಮೆ ಇಷ್ಟು ಜನರಿಗೆ ನನ್ನ ಎತ್ತು ಎತ್ತು ಅಂದ್ರೆ ಏನ್ ನಮ್ಮ ಎತ್ಲಿ?
ಅಯ್ಯೋ ರಾಮ, ಎತ್ತಿದ್ರೆ ತಾನು ಏನಿದ್ದದು ಎಲ್ಲ ಸುಂಡೋಗಿರೋದನ್ನ ತೋರ್ಸ್ಕೊಂಡು. ನಾನು ಎತ್ತು ಅಂದಿದ್ದು 100 ರೂಪಾಯಿನ.
ಆ ತಾಯಿ ಜಗನ್ಮಾತೆ, ದೇವ್ರು ಹೊಡೆಯೋದು ತೆಂಗಿನಕಾಯಿ, ನಾನು ಯಾಕೆ ಕೊಡ್ಲಿ ನಿಂಗೆ 100 ರೂಪಾಯಿ?
ಆ ಯಾಕೆ ಅಂದ್ರೆ ಮೊಟ್ಟೆ ಹೊಡೆದಾಕಿದ್ಯಲ್ಲ ಅದಕ್ಕೆ.
ನೀನು ತಲೆ ಕೆಳಕ್ ಮಾಡಿ ಕಾರ್ ಮ್ಯಾಕ್ ಮಾಡಿ ಕೊಡಲ್ಲದ ಕೊಡೋದಿಲ್ಲ.
ತಲೆ ಕೆಳಗ್ ಮಾಡಿ
ನೀನು ಹೋಗಿ ನಮ್ಮೂರ ಪಟೇಲ್ ರಾಜಣ್ಣಗಾರ ಹೇಳು, ಇಲ್ಲ ನಾಡಿಗೌಡ ರವಿಗಾರ ಹೇಳು, ಇಲ್ಲ ಪಿನ್ನಪ್ಪ ರೇಣಿಗೆ ನ್ಯಾಯ ನಾ ಕೊಡೋದಿಲ್ಲ.
ಲೋ, ನಿನಗೆ ನಿನ್ನ ಮೇಲೆ ನ್ಯಾಯ ಬೇರೆ ಕೊಡ್ಬೇಕೇನೋ? ನಿನಗೆ ನಾನು ಒಬ್ಳೇ ಸಾಕು. ಹಂಗೆ ಹಂಗೆ ನಿನ್ನ ಕೆಡವಾಕಂಡ್ ಕೆಚ್ಚಿ ಬಿಸಾಕ್ಬಿಡಲ್ವಾ ನಾನು? ಈಗೇನು ನೀನ್ 100 ರೂಪಾಯಿ ಕೊಡಲ್ಲ?
ಹಾ ಕೊಡಲ್ಲ, ನಿಜವಾಗ್ಲೂ ಕೊಡಲ್ಲ.
ನಿಜವಾಗ್ಲೂ ಕೊಡಲ್ಲ? ಲೇ ಬಂಗಾರಪ್ಪ, ನೀನ್ ನಿಜವಾಗ್ಲೂ ಗಂಡ್ಸೆ ಆಗಿದ್ರೆ,
ಆಗಿದ್ರೆ ಹಾ ಹಾ
ಅದೇ ಆಗಿದ್ರೆ ನಿಮ್ಮವ್ವ ನಿನ್ನ ಗಂಡು ಮಗ ಅಂತಾನೆ ಹೊಡೆದಿದ್ರೆ ನೀನ್ 100 ರೂಪಾಯಿ ಕೊಡ್ಬೇಡ.
ಹಾ ಹಾ
ನಾನ್ ನಿಜವಾಗ್ಲೂ ಹೆಣ್ಣೆ ಆಗಿದ್ರೆ ಇವತ್ತು ದಬ್ನಳ್ಳಿಲಿ ನಿನ್ನ ಹತ್ರ 100 ರೂಪಾಯಿ ವಸೂಲಿ ಮಾಡ್ಕೊಂಡು ಹೋಗೇ ಹೋಯ್ತೀನಿ.
ಆದ್ರೂ ಕಣ ಕೊಡೋದಿಲ್ಲ.
ಹೌದಾ?
ಆಹಾ, ಇದೇ ಮಾತು, ನಿಜವಾಗ್ಲೂ ಕೊಡಲ್ಲ, ಕೊಡಲ್ಲ ಅಂದ್ರೆ ಕೊಡಲ್ಲ.
ಇದೇ ಮಾತಾ? ನಿಜವಾಗ್ಲೂ ಕೊಡಲ್ವಾ? ಕೊಡಲ್ಲ ಅಂದ್ರೆ ಕೊಡಲ್ವಾ? ಹೋಗ್ಲಿ ಬಿಡು, ದುಡ್ಡು ಕೊಡದೆ ಇದ್ರೆ ಏನಾಯ್ತು, ನನ್ ಕೈ ಆದ್ರೂ ಹಿಡ್ಕೋ.
ಅಯ್ಯೋ ಮೊದ್ಲಾರ ಹೇಳ್ತೀವ.
ನಿನ್ ಕೈ ಏನು ಹೂವನ್ನೇ ತಬ್ಕೊಂಡ್ಬಿಟ್ಟಿದೆ.
ನನಗ್ ಗೊತ್ತು ನೀನ್ ಅಷ್ಟೊಂದ್ ಬರ್ಗೆಟ್ ನನ್ ಮಗ ಅಂತ,
ಆಹಾ ಆಹಾ
ಅದಕ್ಕೆ ಸದ್ಯಕ್ಕೆ ಕೈಯೇ ಹಿಡ್ಕೊ ಅಂತ ಹೇಳಿದ್ದು. ಇಲ್ಲ ಅಂದಿದ್ರೆ ಎಲ್ಲ ಇಲ್ಲೇ ಸುರು ಹಚ್ಕೊಬಿಡ್ತೀಯ ನೀನು.
ಆಹಾ
ಎಷ್ಟ್ ದಿನ ಆಗಿತ್ತು ಅಲ್ವಾ ಸೌರಾಡಿ ನೀನು? ಅಜ್ಜಿ ಅವಳ ಇಲ್ಲ ಅನ್ನು, ಕಳ್ಸ್ಬಿಟ್ಟಿದ್ಯಾ ಅನ್ನು, ಹಂಗ್ ಕಳ್ಸ್ಬಿಟ್ ಕಳ್ಸ್ಬಿಟ್ಟು ಹಿಂಗ್ ಸಂಜೆ ಸೌರಾಡ್ಕತಾ ಇದೀಯ ಅನ್ನು.
ಇಲ್ಲ.
ಬಂಗಾರಪ್ಪ ಚೆನ್ನಾಗಿದೆ ಅಲ್ಲ,
ಆ ಉಗುಳು ಹೋಗೋ ತರ ಇದ್ದಾರೆ.
ಇನ್ನು ಸೌರ್ಬೇಕು ಅನ್ನಿಸ್ತಾ ಇದೆ ಅಲ್ಲ
ಹ್ಞೂ ರತ್ನ, ಹ್ಞೂ
ಅಲ್ವಾ? ಅಯ್ಯಯ್ಯೋ ಅಯ್ಯಯ್ಯೋ, ಯಾರಾದ್ರೂ ಗಂಡಸ್ರಿದ್ರೆ ಬಂದ್ರಪ್ಪ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ,
ನಿನ್ನ ಮನೆ ಹಾಳಾಗುವಾಗ ಯಾಕೆ ಹಿಂಗ್ ಮಾಡ್ಕೊತಾ ಇದೆ?
ಈ ಮುದಿಯ ಒಂದು ಹಲ್ಲಿಲ್ಲ ಅಂದ್ರು ನನ್ನ ರೇಪ್ ಮಾಡ್ತಾವನೆ, ಬಂದ್ರಪ್ಪ ಬಂದ್ರಪ್ಪ. ಅಯ್ಯಯ್ಯೋ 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 ಅಯ್ಯಯ್ಯೋ.
ಓ ನಿಜ ಬಾಯಣ, ನೀ ನಮ್ಮೂರು ಜನ ನೋಡೋರು ಏನ್ ಅನ್ಕೊಂಡಾರೋ, ಈ ಮುಗಿಯ ಈ ಬಂಗಾರಪ್ಪ ಈ ವಯಸ್ಸಲ್ಲಿ ಹಿಂಗ ಈ ಎಣ್ಣೆ ಹುಡುಗಿ ಎಳಕಾಲ್ ಓಡಾಡ್ತಾನೆ, ಎಷ್ಟು ಬೋಗಾರು. ನೀನ್ 100 ರೂಪಾಯಿ ತಾನೆ ಕೊಟ್ಟೆ ಕೊಟ್ಟೆ
ಬೇಗ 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 ಬೇಗ.
ತಗೋ, 100 ರೂಪಾಯಿ ತಾನೆ ತಗೋ.
ಆ ಹೊಸ ನೋಟು ಏನೋ ಅಂದಂಗಿತ್ತು, ನಾನು ಕೊಡಲ್ಲ ಹಂಗೆ ಹಿಂಗೆ ಅಂತ ಅದೇನೋ ದೊಡ್ಡದಾಗಿ ಹೇಳ್ದಲ್ಲ.
ಏ ಮಾಡಿ ಹುಡುಗಿಯ ಅದೇನು ಹುಡುಗಿ ಅಂತ ಕೊಟ್ಟಿ ನಡೀತದ ಅದು.
ಏ ಕಳ್ಳ, ನೀನ್ ಏನಂದೆ ಆವಾಗ್ಲೇ?
ಹಾ
ನನ್ ಗಂಡ್ಸಾಗಿದ್ರು ಈಸ್ಕೊಬಿಡು ಅಂತಂದಲ್ಲ. ನಾನಂತೂ ಹೆಣ್ಣು, ನೀನು ಅಲ್ಲ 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 ಅಲ್ಲ.
ಏ ರತ್ನ, ಈ ಬಡ್ಡಿ ಬಂಗಾರಪ್ಪನ್ಗೆ ಮೋಸ ಮಾಡಿ 100 ರೂಪಾಯಿ ಕಿತ್ತಲ್ದ ಇಟ್ಟ,
ಏನ? ಆ ಆ ಆ
ಅದಕ್ಕೆ ಬಡ್ಡಿ ಬಡ್ಡಿ ಚಕ್ರ ಬಡ್ಡಿ ಅದಕ್ಕೆ ನಾವು ಉಸಿರು ಮಾಡಿಲ್ಲ, ನಾವು ಬಡ್ಡಿ ಬಂಗಾರಪ್ಪೇ ಅಲ್ಲ.
ಆ ಏನ್ ಮಾಡ್ತೀಯ? ಏನ್ ಮಾಡ್ತೀಯ?
ನೋಡು ನೋಡು ಈಗ ನಾನು ಹೆಂಗ್ ಹೋಗ್ತೀನಿ ಅಂತ.
ಹೆಂಗೋಯ್ತೀಯ?
ಡಾಕ್ಟರ್ ರಾಜ್ಕುಮಾರ್ ಹೋದಂಗೆ ಹೋಗ್ತೀನಿ.
ಹ್ಮ್ ಡಾಕ್ಟರ್ ರಾಜ್ಕುಮಾರ್ ಹೋಗು ನೋಡ್ತೀನಿ. ಆಹಾ, ರಾಜ್ಕುಮಾರ್ ಕೊನೆ ತುಂಡು ದಬ್ನಳ್ಳಿಲಿ ಇದೊಂದೇ ಉದುರ್ಕೊಬಿಟ್ಟದೆ ಅಂತ ಕಾಣ್ತದೆ.
ಸಿಂಗಾರಿ ಬಂಗಾರಿ ನನ್ನಾಸೆ ವೈಯಾರಿ ಜಾಣೆ ನೀನಿಲ್ಲಿ ಬಾ, ಮುದ್ದು ಹೆಣ್ಣೆ ಬಾ ಬೇಗ ಬಾ, ಇನ್ನೇತಕ್ಕೆ ಇನ್ನಾಚಿಕೆ ಯಾರೂ ಇಲ್ಲ ಬಾ ಬೇಗನೆ.
Hi, ladies and gentlemen, my name is Doctor Manmatha. ಯಾಕೆಂದ್ರೆ ಸಿಟಿಯಿಂದ ಈ ಊರಿಗೆ ಡಾಕ್ಟರ್ ಆಗಿ ಬಂದಿದ್ದೀನಿ. ಏಕೆಂದ್ರೆ ಇಂದಿನ ಪ್ರಪಂಚದಲ್ಲಿ ಎಲ್ಲೆಡೆ ಕೊರೋನಾ ಎಂಬ ರೋಗ ಊರು ತುಂಬಾ ಹಬ್ಕೊಂಡ್ಬಿಟ್ಟದೆ. ಅದ್ರ ಜೊತೆ ಬೇರೆ ಬೇರೆ ಗುಪ್ತ ಕಾಯಿಲೆಗಳಿಗೂ ನನ್ನ ಹತ್ರ ಇಂಜೆಕ್ಷನ್ ಐತೆ. ಅದ್ಯಾಕೆ ಹಂಗ್ ನೋಡ್ತಿದ್ದೀರಿ, ಗೊತ್ತಾಗಿಲ್ವಾ? ಏಡ್ಸು, BP, sugar, ನರದೌರ್ಬಲ್ಯ ಯಾವ್ದಿದ್ರು ಹೇಳ್ಬಿಡಿ, ನನ್ನ ಹತ್ರ ಇಂಜೆಕ್ಷನ್ ಹೋಯ್ತೆ, ಗುಳಿಗೆ ನೋವು ಕೊಡ್ತೀನಿ. ಇದ್ಯಾವ್ದಪ್ಪ ಇದು? ನಡಿನ ಮೇಲ್ ಬುಟ್ಟಿಯ ಮಡಿಕೊಂಡು ನಮ್ಮೂರ್ ಗಂಡ ಐಕ್ಳು ಮುಂಚೆ ಹಿಂಗ್ ನಲಿತಾ ನಿಂತದಲ್ಲ, ಸ್ವಲ್ಪ ರೇಗ್ಸಿ ಮಜಾ ತಕಮ್ಮ. ಏ ಹುಡುಗಿ, ಏ ಹುಡುಗಿ, ಸ್ವಲ್ಪ ದಾರಿ ಬಿಡು.
ಯಾವನ್ಲವನು ಹುಡುಗಿ ಗಿಡಿಗೆ ಅಂತ ಮಾತಾಡ್ತಾ ಇದ್ಯಾ? ಲೇ, ನೋಡೋದಿಕ್ಕೆ ಒಳ್ಳೆ ಬೇಲಿ ಮೇಲಿರೋ ಅಂಟೆ ಗೊತ್ತಾ ಇದ್ದಂಗಿದ್ಯಾ? ನನ್ನನ್ನ ಹುಡುಗಿ ಅಂತಂತ್ಯಾ? ಎಷ್ಟೋ ಧೈರ್ಯ ನಿನ್ಗೆ! ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳೋದನ್ ಕಲ್ತ್ಕೋ.
ಇದ್ಯಾವ್ದಪ್ಪ ಇದು? ಕರ್ಗ್ ಮುಂಡೆದು ಗಾಡಿ ರಿವರ್ಸ್ ಗೇರ್ಗೆ ಬರ್ತದೆ.
ಹೌದೌದು, ಪಾಪ ಇಡೀ ದಬ್ನಳ್ಳಿಗೆಲ್ಲ ಇವಂದೇ ಬೆಳಕು. ಇವ ಬಾಳ ಬೆಳ್ಳಗ್ ಹೊಡೆದೈತಾವ್ ನೀನು. ನನ್ ಮಗ್ನೆ ಪ್ರಾಕ್ಟೀಸ್ ಬಂದಾಗ್ಲಿಂತ ಈಗ 1 ಕೆಜಿ ಸಣ್ಣನೇ ಆಗೋಗಿದ್ಯಾ ಮುದವಿ ನೀನು.
ಇದೆಲ್ಲೋ
ನನಗೆ ಹೇಳ್ತಾವ್ ಇಲ್ಲಿ.
ಇದೆಲ್ಲೋ ನೋಡ್ದಾಗಂದಲ್ಲ ಇದು ಆ ಪಿಗರ ಯಾರಿರ್ಬೋದು? ಓ, ನನ್ನ ಹಳೆ ಡವು ಎಲ್ಲ ಹಾಳಾಗೋಗಿದ್ದೆ ರತ್ನ ಇಷ್ಟ ದಿನ.
ಮುದವಿ, ನಾನ್ ನಮ್ಮ ಊರಲ್ಲೇ ಇದ್ದೀನಿ, ನೀನ್ ಎಲ್ಲ ಹಾಳಾಗೋಗಿದ್ದ ಮುದವಿದೆ. ಊರಲ್ಲಿ ಇರ್ಲೇ ಇರ್ಲಿಲ್ವಲ್ಲ?
ನಾನು ನೀನು 7ನೇ ಕ್ಲಾಸಲ್ಲಿ ನನ್ನ ಲವ್ ಮಾಡಿ ಕೈ ಬಡ್ದ್ಬಿಟ್ಟು ಹೊಂಟೋದಲ್ಲ, ಆಗ ನಾನು ಬಿಟ್ಬಿಟ್ಟಿ ರತ್ನ ನಿನ್ನ ಮರ್ತ್ಕೊಂಡು.
ಹಾ ಹಾ, 2ನೇ ಕ್ಲಾಸಲ್ಲಿ. ಹಾ, ಹೌದಾ?
ಆದ್ರೆ ಸಿಕ್ಕೇ ಸಿಗ್ತಾಳೆ ಅಂತ ನಮ್ಮೂರ್ 1000 ರೂಪಾಯಿ ಹೇಳಿದ್ನ.
ಹಾ, ಓಹೋ, ಅದ್ ಸರಿ, ಇಷ್ಟು ದಿನ ಕಾಣ್ತಾ ಇರ್ಲಿಲ್ವಲ್ಲ ಊರಲ್ಲಿ, ಎಲ್ಲಿಗಾಳಾಗೋಗಿದ್ದೆ?
ಆ ರತ್ನ, ನಿನ್ನ ನಂಬಿ ನಾನು ಬಹಳ ಲಾಸ್ ಆಗ್ಬಿಟ್ಟಿ.
ಹಾ,
2 ಲಕ್ಷ ದುಡ್ಡು ಅವೆಲ್ಲ ಮಡಗ್ಬಿಡಿ ಇವತ್ತು. ಇಲ್ಲ ಅಂದ್ರೆ ಮೈಸೂರ್ಗೆ ಹೋಗಿಲ್ಲ, ಹಂಗ್ ಮಾಡ್ಬಿಡ್ತೀನಿ ನಾನು.
ರತ್ನ ಅದಿರ್ಲಿ,
ಬಾ ಕರ್ಕ ಹೋಯ್ತೀನಿ, ಬ್ಯಾಗ್ ಹಿಡಿಯಕ್ ಆಯ್ತೀಯ?
ಆಯ್ತು ರತ್ನ ಅದಿರ್ಲಿ.
ಹಾ ಹಾ,
ಯಾಕೆ ನಡಿನ ಮೇಲ್ ಬುಟ್ಟಿ ಮಡಿಕ ನಿಂತಿದ್ಯಲ್ಲ?
ಅದ್ ಕೆಳಗಡೆ ಇಟ್ಟಿದ್ದೀನಿ ಕಮ್ಮುದವಿ, ಹೇಳು ಮುಂದಕ್ಕೆ.
ಹುಷಾರಿಲ್ವೇನು? ಹುಷಾರಿಲ್ವೇನು?
ಹಾ, ಇಲ್ಲ ಅಂದ್ರೆ?
ಇಲ್ಲ ನಿನ್ ಹೊಟ್ಟೆ ನೋವಾ, ಇಲ್ಲ ನಿನ್ ತಲೆ ನೋವಾ, ಇಲ್ಲ ನಿನ್ ಕೆಳಗ್ಲು ನೋವಾ, ಮ್ಯಾಗ್ಲು ನೋವಾ ಇದ್ರೆ ಹೇಳ್ಬಿಡು.
ಹಾ ಹ್ಮ್,
ನನ್ನ ಹತ್ರ ಇಂಜೆಕ್ಷನ್ ಐತೆ,
ಅದು ಅದು ಸೋರ್ತಾದೆ.
ಗುಳಿಗೆ ನೋವು ಕೊಡ್ತೀನಿ.
ಹ್ಮ್, ಲೋ ಅಲ್ಲ ಕಣೋ, ನಾನು ಬೇಕಾದಷ್ಟರ ಕಾಯಿಲೆಗಳನ್ನ ಕೇಳಿದೀನಿ. ಕಾಲ್ ನೋವು ಕೇಳಿದೀನಿ, ಹೊಟ್ಟೆ ನೋವು ಕೇಳಿದೀನಿ, ತಲೆ ನೋವು ಕೇಳಿದೀನಿ. ಅದ್ಯಾವ್ದ್ಲ ನಿಂದು ಅಂಟೆಗೋದ ಹೊಸ ತರ ಕಾಯಿಲೆ? ಕೆಳಗ್ಲು ನೋವು ಮ್ಯಾಗ್ಲು ನೋವು?
ಗೊತ್ತಾಗಿಲ್ವಾ ನನ್ ಡಾರ್ಲಿಂಗು? ಕೆಳಗ್ಲು ನೋವು ಅಂದ್ರೆ ನಿನ್ ಕಾಲ್ ನೋವು ರತ್ನ, ಮ್ಯಾಗ್ಲು ನೋವು ಅಂದ್ರೆ ಅದೇ ನಿನ್ ಎದೆ ನೋವು.
ಆ ಆ ಆ ಇನ್ನು ಮುಖದ ಮೇಲೆ ಸರಿ ಮೀಸಿಯೇ ಚಿಗ್ರಿಲ್ಲ ಬಡ್ಡಿ ಐದ್ನೆ ನಿಂಗೆ.
ಬಂದ್ ನೋಡ್ಕ ರತ್ನ, ದಬ್ಬಳಿ ಜನ ನನ್ನ ಆಡ್ಕೊಂಡ್ ನೆಗುದ್ರು ಸರಿ, ಎಲ್ಲ ನಮ್ಮೂರ್ ನಾಡ್ಗೋಡ್ರು ಕರ್ಸುರು ನೀ ಸರಿ, ಮೀಸೆ ಬಂದಿದವ ಬರ್ಲಿಲ್ಲ ಬಂದ್ ನೋಡು.
ಆ ಅಲ್ಲ. ಆ ಆ ಅಯ್ಯೋ ಮೂದೇವಿ, ಅದನ್ನೇನು ಹತ್ರ ಬಂದ್ ಬೇರೆ ನೋಡ್ಬೇಕಾ? ಇಲ್ಲೇ ಕಾಣ್ತಾ ಇಲ್ವಾ? ಒಳ್ಳೆ ನೋಡೋದಕ್ಕೆ ಒಳ್ಳೆ ಅಮೂಲ್ ಬೇಬಿ ಇದ್ದಂಗಿದೆಯಲ್ಲ.
ಇಲ್ಲಿ ನೋಡು ರತ್ನ, ನಾನು ಅಮೂಲ್ ಬೇಬಿನಾರ ಆಯ್ತೀನಿ.
ಅದ್ ಸರಿ, ಈಗ ಊರೆಲ್ಲ ಸುತ್ತಿ ವ್ಯಾಪಾರ ಮಾಡ್ಕೊಂಡ್ ಬರ್ತೀನಿ. ಸಂಜೆ ಆಗ್ತಿದ್ದಂಗೆ ಕಾಲ್ ನೋವು, ತಲೆ ನೋವು, ಬರ್ಬಾರ್ದಿರೋ ನೋವುಗಳೆಲ್ಲ ಬರ್ತಾ ಇದಾವೆ ಕಣೋ. ಸ್ವಲ್ಪ ನೋಡಿ ಹೇಳ್ಬಾರ್ದ ಏನಾಗಿದೆ ಅಂತ?
ಅದಕ್ಕೆ ಯಾಕೆ ಚಿಂತೆ ಮಾಡ್ತೀಯಾ? ನನಗೊಂದ್ ಚಾನ್ಸ್ ಕೊಟ್ಟು ನೋಡು.
ಹಂಗೆಲ್ಲ ಅವತಾರ ಆಡಿದ್ರೆ ಎಳೆದು ಕಟ್ ಮಾಡ್ಬಿಡ್ತೀನಿ. ಆ ಅಲ್ಲ, ರಸ್ತೆ ಮೇಲೆ ಒಬ್ಳೆ ನಿಂತಿದ್ದೀನಿ ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ಯಾ?
ನೋಡುಮಾ,
ಹೆಂಗೈತೆ ಮೈಗೆ ಅಂತ?
ಬಾ ರತ್ನ ನೋಡುಮಾ.
ಹಂಗೈತೆ ಸರಿಯಾಗಿ ಅಮ್ ಕಿಳ್ಕೊಂಬಿಟ್ರೆ ಉಸುರು ಕಟ್ ಸತ್ತೋಯ್ತೀಯ ಮುದೇವಿ ನೀನು.
ರತ್ನ
ಆ ನನ್ ಬಗ್ಗೆನೆ ಮಾತಾಡ್ತಾ ಇದೀಯ ನೀನು?
ಅಷ್ಟು ಗೊತ್ತಾಗಲ್ಲ ರತ್ನ. ನಮ್ಮೂರ್ ಜನ ನಾಟಕ ಆಡೋದು ಬಿಟ್ಬಿಟ್ಟು ನಾನು ನೀನು ಸ್ಟೇಜ್ ಇಂಚರ್ಕ್ ಹೋದ್ರೆ ಏನಂದರು?
ಒಂದ್ ಚಾನ್ಸ್ ಕೊಟ್ ನೋಡು ಅಂದಲ್ಲ, ಹಂಗಂದ್ರೆ ಏನು ಅಂತ ಕೇಳಿದ್ ನಾನು.
ಚಾನ್ಸ್ ಕೊಟ್ಟು ನೋಡು ಅಂದ್ರೆ ನೀನ್ ಎದೆ ನೋವು ಪರೀಕ್ಷೆ ಮಾಡೋಕಷ್ಟೇ ರತ್ನ.
ಆ ಹಂಗಂದ ಒಂದ್ ಚಾನ್ಸ್ ಕೊಟ್ ನೋಡು ಅಂದ್ರೆ ನಾನೆಲ್ಲೋ ಸಂಧಿ ಕರೀತಾ ಇದೀಯ ಅನ್ಕೋಬಿಟ್ಟು.
ಹೌದು, ಆಮ್ಯಾಗ ಹೋಗುಮ ರತ್ನ.
ಸರಿ ಆಯ್ತು, ಬೇಗ ಬೇಗ ಚೆಕ್ ಮಾಡಪ್ಪ, ಒಟ್ನಲ್ಲಿ ನೋವು ಕಮ್ಮಿ ಆದ್ರೆ ಸಾಕು.
ರತ್ನ ಇದೇನಂತಾರೆ ಗೊತ್ತಾ?
ಆ ನಾನು ಅವಾಗ್ಲಿಂದ ಕೇಳೋಣ ಅನ್ಕೊಂಡೆ, ಇದೇನ್ ಇಷ್ಟು ಉದ್ದ ಹಿಡ್ಕೊಂಡು ಅಳ್ಳಾಡಿಸ್ತಾ ಇದಲ್ಲ ಇದು ಅಂತ. ಏನದು?
ಸ್ಟೆಥೋಸ್ಕೋಪ್.
ಎಂತದ?
ಸ್ಟೆಥೋಸ್ಕೋಪ್.
ಅದೇನ್ ಮಾಡ್ತದೆ?
ಇದ ನಿನ್ನ ಎದೆ ಮೇಲೆ ಇಟ್ರೆ ಯಾವ್ಯಾವ ರೋಗ ಎಲ್ಲೆಲ್ಲ ಐತಾಯ್ತಾ ನನ್ ಕಿವಿಗೆ ಹೇಳುತ್ತ ರತ್ನ.
ಆ ಆ ಆ ಕಿಮಿಗೆ.
ಆ
ಸರಿ, ಇಟ್ಕೋಗತ್ತಾಗೆ.
ರತ್ನ ಹೊಡಕ್ತಾನೆ
ಹಾ ನೋಡು, ಆದ್ರೂ ಮಡಗು, ಇಲ್ಲ ಅಂದ್ರೆ
ತಿರುಗಾತಾಗ.
ಇತ್ತ ತಿರುಕಲ್ಲ.
ಆ ಅಯ್ಯಪ್ಪ ನಾ ಸತ್ತೆ.
ಇದು ನೋಡಕ್ಕೆ ಬೇಲಿ ಮೇಲೆ ಇರೋ ಅಂಟೆ ಗೊದ್ದ ಇದ್ದಂಗ ಇದ್ದಾಗ್ಲೇ ಅನ್ಕೊಂಡೆ ಇದಕ್ಕೆ ಯಾವ್ದೋ ಬರ್ಬಾರ್ದು ಕಾಯಿಲೆ ಬಂದೈತೆ ಅಂತ. ಲೋ, ಅಲ್ಲೇ ಕಬ್ಣ ಇಟ್ಕೊಳ್ಳೋ. ಒಂಟಿ ಹೋಗ್ಬಿಟ್ನಾ? ಇದ್ಯಾಕ ಮುದವಿ ಹಿಂಗ್ ಬಿದ್ದೋದೆ?
ಹಾ ಅಬ್ಬಾ, ಸದ್ಯ ಬದುಕ್ತು ಜೀವ. ನಂದ್ ಹಿಡ್ದೈತೆ, ನನ್ ಕೈ ಹಿಡ್ದೈತೆ
ಏ ಛೀ, ಏನ ಹಂಗನ್ನು?
ರತ್ನ.
ಇದ್ಯಾಕ ಹಂಗ್ ಬಿದ್ದೋದೆ?
ನನ್ನ ಮಗಂದು ಸಣ್ಣದಾಗಿದ್ರು ಸರಿಯಾಗದೆ ರತ್ನ.
ಹಾ ಹಾ ಏನು
ನಿನ್ ರೋಗ
ರೋಗನ?
ರತ್ನ, ಇದಕ್ಕೆ ಒಂದ್ ಇಂಜೆಕ್ಷನ್ ಹಾಕಿದ್ರ ಎಲ್ಲ ಸರೋಗುತ್ತೆ ರತ್ನ.
ಆ ಸೂಜಿನಾ?
ಸೂಜಿನೇ ಯಾಕೆ ಯಾರ ಕೈಲಿ ಚುಚ್ಚಿಸ್ಕೊಂಡಿಲ್ವ?
ಓಹೋ, ಚಿಕ್ಕೋಳಿದ್ದಾಗ್ಲಿಂದನೂ ನಂಗೆ ಸೂಜಿ ಅಂದ್ರೆ ತುಂಬಾ ಭಯ. ಅದ್ರಲ್ಲೂ ನಿಂದು ಸಿಕ್ಕಾಬಟ್ಟೆ ದಪ್ಪ ಸೂಜಿ,
ಅದೇ ಅಂದಲ್ಲ ರತ್ನ ಆಗ್ಲೇ,
ಒಳಗಡೆ ಹೋಗುವಾಗ ತುಂಬಾ ನೋಯ್ತದೆ.
ಅದೇ ರತ್ನ ಅಂದಲ್ಲ ಆಗ್ಲೇ, ಬೇಲಿ ಮರದಂತೆ ಗೊತ್ತಾ ಅಂತ. ಈಗ ಹೆಂಗ್ ಗೊತ್ತು?
ನಾನ್ ಹೇಳಿದ್ದು ನಿನಗೆ, ಸೂಜಿಗಲ್ಲ.
ಮತ್ತೆ ನನ್ನ ಹತ್ರ ಇರೋದು ತಾನೆ ನನ್ ಸೂಜಿ. ಹಾ,
ಅದು ಎಲ್ಲಾರ್ ತಾವು ಇರ್ತದ, ನಿನ್ ತಾವು ಏನ್ ಪೆಸಲಾಗ್ ಮಡ್ಗವನ?
ನಂದು ಪೆಸಲೇ ರತ್ನ.
ಸರಿ ಆಯ್ತು.
ರತ್ನ, ನೀನ್ ಅಲ್ಲಿ ನಿಂತ್ಕೊಂಡು ನನ್ ನೋವು ಕಮ್ಮಿ ಮಾಡಿ, ನನ್ ನೋವು ಕಮ್ಮಿ ಮಾಡಿ ಅಂದ್ರೆ ನಾನ್ ಹೆಂಗ್ ಮಾಡ್ಲಿ?
ಆ ಆ ಆ ಮತ್ತೆ
ಬಾ ಪಕ್ಕಕ್ಕೆ. ಎಲ್ಲ ನಿಂದ ಎತ್ತು ಎತ್ತು. ಲೇ ದಡ್ಡಿ, ನಿನ್ ತೋಳನ್ ರೋಕೆ ಐತೆ.
ಹಂಗನ್ನು ಮತ್ತೆ ನಿಂಗೆ ಎತ್ತಿ ಎತ್ತಿ ಎತ್ತು ಅಂದ್ರೆ
ಆಹಾ, ಓಹೋ, ಈ ಕೈಯ ಉತ್ತಾ ಇದ್ರೆ ನಮ್ಮೂರ್ ಬಾಳೆ ಮರ ಕಡ್ದಂಗ ಆಯ್ತದ. ಆಹಾ ರತ್ನ ಆಗ್ತಾನೆ.
ಅಪ್ಪ ಮಕ್ಳಿಗೆಲ್ಲ ಬರೀ ಸೌರಾಡ್ಕೊಳ್ಳೋದೇ ಕೆಲ್ಸ.
ಹೌದು ರತ್ನ.
ಅರ್ಥ ಆಗ್ತೆ ಆಗೋಯ್ತು ಆಗೋಯ್ತು ಆಯ್ತು ಆಯ್ತು. ನೋಡ್ದ ರತ್ನ, ನಾನು ಹಾಕುದು ಗೊತ್ತಾಗಿಲ್ಲ, ತೆಗೆದು ಗೊತ್ತಾಗಿಲ್ಲ. ಹೆಂಗಾಗಿ ಹೆಂಗ್ ತೆಗೆದ್ಬಿಟ್ಟೆ ಅಂತ.
ಹಾಕಿದ್ರು ತಾನೆ ಎಲ್ಲ ಸೈಡ್ಗೆ ಹೊಂಟೋಯ್ತದು. ಅದಕ್ಕೆ ಹಾಕಿದ್ದು ಗೊತ್ತಾಗಿಲ್ಲ, ನಿನಗೆ ತೆಗೆದಿದ್ದು ಗೊತ್ತಾಗಿಲ್ಲ.
ಭಾರತ
ಸರಿ, ಹಾಗಾದ್ರೆ ನಾನು ಇನ್ ಬರ್ಲಾ?
ಮಾತ್ರೆಗೆ ಬೇಡ್ವಾ?
ಓ, ಅದು ಬೇರೆ ನುಂಗ್ಬೇಕಾ?
ಆ ರತ್ನ ಬೈಲಿ, ತಿಂಡಿ ಆದ್ಮೇಲೆ ನೀರ್ ಕುಡಿದ್ಬಿಟ್ಟು ಆಮೇಲೆ ತಗೋ.
ಹಾ ಸರಿ. ಹಾ
ಈ ಬಿಳಿ ಮಾತ್ರೆ ಮಧ್ಯಾಹ್ನ ಊಟ ಆದ್ಮೇಲೆ ನೀರ್ ಕುಡಿದ್ಬಿಟ್ಟು ಆಮೇಲೆ ತಗೋ. ಈ ಮಾತ್ರೆ ರಾತ್ರಿ ಊಟ ಆದ್ಮೇಲೆ ನಿಂದೊಂದು ಫೋನ ನನಗೆ ತಗೊಂಡು ಮೆಸೇಜ ಮಾಡ್ಬಿಟ್ಟು, ಡಾಕ್ಟ್ರೇ ನಿಮ್ ಕೊಟ್ಟಿರೋ ಮಾತ್ರೆ ನುಂಗ್ತಾವನಿ ಅನ್ಬಿಟ್ಟು ನಗ್ ತಗೋ.
ಬೆಳಿಗ್ಗೆನೂ ಮಾಡ್ಬೇಕಾಗಿಲ್ಲ, ಮಧ್ಯಾಹ್ನನೂ ಮಾಡ್ಬೇಕಾಗಿಲ್ಲ, ಅದೇನು ರಾತ್ರಿನೇ ನಿನಗೆ ಮೆಸೇಜ್ ಮಾಡ್ಬಿಟ್ಟು ತಗೋಬೇಕು ನಾನು?
ಅಲ್ಲೇ ಇರುದು ರತ್ನ, ನಂದು ಪವರು.
ಏನು
ಹೌದು ರತ್ನ,
ಅಂದ್ರೆ ನಿನ್ ಪವರ್ ರಾತ್ರಿ ಮಾತ್ರನು ಬೆಳಗ್ಗೆ ಹೊತ್ತಿರಲ್ಲ ಅನ್ನು.
ಆ ಬೆಳಗ್ಗೆಲ್ಲ ರತ್ನ. ರತ್ನ, ನಾನು ಚುಚ್ಚಿರುದು ನಿನಗೆ ರಾತ್ರಿ ನೋವಾಗುತ್ತೆ ತಾನೆ, ಅದಕ್ಕೆ ನಾ ನೆನ್ಸ್ಕೊಂಡು ನೀನ್ ಮಾತ್ರೆ ನುಂಗಿದ್ರೆ ನೋವೆಲ್ಲ ಹೊಂಟೈತೆ ರತ್ನ.
ಗೊತ್ತಾಯ್ತು ಗೊತ್ತಾಯ್ತು. ಆ ಆ ಆ ಆ ಹೌದಾ ಡಾಕ್ಟ್ರೇ? ಸರಿ ಡಾಕ್ಟ್ರೇ, ನೀವು ಹೇಳ್ದಾಗೆ ಮಲ್ಕೋಬೇಕಾರೆ ನಿಮಗೆ ಫೋನ್ ಮಾಡಿಬಿಟ್ಟು ಆಮೇಲೆ ಮಾತ್ರೆ ತಗೋತೀನಿ. ನಾನು ಬರ್ಲಾ ಡಾಕ್ಟ್ರೇ? ಟಾಟಾ.
ನಿಂತ್ಕಳೆ ನಿಂತ್ಕಳೆ ರತ್ನ, ಕೊಟ್ಲಲ್ಲಪ್ಪ ಕೈಯ. ಮೊಟ್ಟೆ ಮಾರೋ ಮಾತಿನ ಮಳ್ಳಿ ಮಳ್ಳಾಗಿ ಪುಕ್ಸಟ್ಟೆ ಇಂಜೆಕ್ಷನ್ ನನ್ನ ಮೂರ್ಗುಳ್ಗೆ ಎಲ್ಲ ಕೊಟ್ಬಿಟ್ಟೆ. ಎಲ್ಲ ಹೋಗ್ಬೇಕಾದ್ರೆ ತಗೊಳ್ಳಿ ಡಾಕ್ಟ್ರೆ ನಿಮ್ ದುಡ್ಡು ಅಂತ ಕೊಡ್ತಾರೆ. ಇವಳು ಮನೆ ಹಾಳಾಗ ಎಕ್ಕುಟ್ಟೋಗ ನೆಗದು ಬಿದ್ದ ನಲ್ಲಿಕಾಯಿಯಾಗ ಎಲ್ಲ ಹೋಗ್ಬೇಕಾದ್ರೆ ಆದ್ರೂ ಈ ರತ್ನ ನೋಡ್ತಾ ಇದ್ರೆ ಹಂಗೆ ಆಯ್ತಾನೆ. ಆದ ರತಿ ಅಂತ ಸುಂದರವಾದ ಹುಡುಗಿ, ಅವಳಗಲ್ಲ ರಸಗುಲ್ಲ, ಅವಳ ಕಣ್ಣು ಜಮ್ನೇರ್ಲೆ ಹಣ್ಣು. ಒಟ್ಟಾರೆ ಹೇಳ್ಬೇಕಾದ್ರೆ ಬೇಲೂರು ಶಿಲಾ ಬಾಲಕಿ ತರ ಇದ್ದಾಳೆ. ಎಲ್ಲೋಗ್ತೀಯ ರತ್ನ? ಯಾವಾಗ ನನ್ ಸಿರಂಜಿಂದ ನೀನ್ ಬಾಡಿಗೆ ಔಷಧಿ ಬೀಳ್ತೋ ಆಗ್ಲೇ ಬೀಳ್ತ ನನ್ ಬೆಕ್ಕಿನ ಕಣ್ಣು. ಈ ಅಕ್ಕಿನ ಲಬಕ್ ಹಿಡಿದು ಗಬಕ್ ನನ್ನ ಬುಟ್ಟಿಗೆ ಹಾಕೊಂಡಿಲ್ಲ ಅಂದ್ರೆ I am doctor ಮನ್ಮಥನೇ ಅಲ್ಲ.